ಕೌಟುಂಬಿಕ ಕಲಹಕ್ಕೆ ಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಗೋವರ್ಧನ್ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವ್ಯಕ್ತಿ. ಕೆಪಿ ಅಗ್ರಹಾರ 12ನೇ ಮುಖ್ಯ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. 7 ವರ್ಷದ ಹಿಂದೆ ವಿವಾಹವಾಗಿದ್ದ ಗೋವರ್ಧನ್ ಮತ್ತು ಪ್ರಿಯಾ ದಂಪತಿಗೆ 2 ಮಕ್ಕಳಿದ್ದಾರೆ. 2 ಮಕ್ಕಳಿದ್ರೂ ಕೂಡ ಕೌಟುಂಬಿಕ ಕಲಹ ಇತ್ತು, ಅಂದ್ರೆ ಪತ್ನಿಯಿಂದ ಟಾರ್ಚರ್ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಪದೇ ಪದೇ ಪತ್ನಿ ಮನೆ ಬಿಟ್ಟು ಹೋಗ್ತಾ ಇದ್ಲು. ಇದ್ರಿಂದ ಪತಿ ಬೇಸರಗೊಂಡಿದ್ದಾನೆ, ಖಿನ್ನತೆಗೆ ಒಳಗಾಗಿದ್ದ. ಹಾಗಾಗಿ ನೇಣು ಹಾಕಿಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಗೋವರ್ಧನ್ ಮತ್ತು ಪ್ರಿಯಾ ದಂಪತಿಗೆ ಇಬ್ರು ಮಕ್ಕಳು ಇದ್ದಾರೆ. ಆದ್ರೆ ಪತ್ನಿ ಆಗಾಗ ಮನೆ ಬಿಟ್ಟು ಹೋಗ್ತಾ ಇದ್ಲು ಅನ್ನುವಂತಹ ಆರೋಪ ಇದೆ. ಇದೇ ಕಾರಣ ಇವನು ಸೂಸೈಡ್ ಮಾಡ್ಕೊಂಡಿರುವಂತದ್ದು. ಕಳೆದ 1 ತಿಂಗಳ ಹಿಂದೆ ಕೂಡ ಮನೆ ಬಿಟ್ಟು ಹೋಗಿದ್ಲು ಪತ್ನಿ. ಇದರಿಂದ ಪತಿ ಖಿನ್ನತೆಗೆ ಒಳಗಾಗಿರುವಂತಹ ಆರೋಪವೂ ಇದೆ. ನಿನ್ನೆ ರಾತ್ರಿ ಮನೆಗೆ ಬಂದು ಫ್ಯಾನಿಗೆ ನೇಣು ಹಾಕಿಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಇಂದು ಸಂಜೆಯಾದ್ರೂ ಮನೆಯಿಂದ ಹೊರಬಾರದ ಗೋವರ್ಧನ್ ಇಷ್ಟೊತ್ತಾದ್ರೂ ಮನೆಯಿಂದ ಯಾಕೋ ಈಚೆ ಬರ್ತಿಲ್ವಲ್ಲ ಅಂತ ಚೆಕ್ ಮಾಡಿದ್ದಾರೆ. ಆಗ ಗೊತ್ತಾಗಿರುವಂತದ್ದು ಫ್ಯಾನ್ಗೆ ನೇಣು ಹಾಕೊಂಡು ಸತ್ತಿದ್ದಾರೆ ಅಂತ. ಸಂಜೆ 4 ಗಂಟೆ ನೋಡಿದಾಗ ನೇಣು ಬಿಗಿದುಕೊಂಡು ಸತ್ತಿದ್ರು. ಸ್ಥಳಕ್ಕೆ ಕೆಪಿ ಅಗ್ರಹಾರ ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಮೃತದೇಹ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಆಗಿದೆ. ಅದೇ ಸಂದರ್ಭದಲ್ಲಿ ಗೋವರ್ಧನ್ ಸಾವಿಗೆ ಪತ್ನಿ ಪ್ರಿಯಾನೇ ಕಾರಣ ಅಂತ ಹೇಳಿ ಅವರ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ನೋಡಿ, ಯಾವ ಫ್ಯಾಮಿಲಿಯಲ್ಲಿ ಯಾವ ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಇರಲ್ಲ, ಜಗಳ ಇರಲ್ಲ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಎಲ್ಲಾರ ಮನೆಯಲ್ಲೂ ಇರುವಂತಹ ವಿಚಾರನೇ ಇದು. ಆದ್ರೆ ಪದೇ ಪದೇ ಮನೆ ಬಿಟ್ಟು ಹೋಗ್ತಾ ಇದ್ಲು, ಇಬ್ಬರು ಮಕ್ಕಳಿದ್ರೂ ಕೂಡ. ಇದಕ್ಕೆ ಪತಿ ಬೇಸರಗೊಂಡಿದ್ದ, ಟಾರ್ಚರ್ ಅನ್ನಿಸ್ಬಿಟ್ಟಿತ್ತು ಅವನಿಗೆ, ಖಿನ್ನತೆಗೆ ಒಳಗಾಗಿದ್ದ ಅವನು. ಹಾಗಾಗಿ ನೇಣು ಹಾಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಈ ರೀತಿ ಸೂಸೈಡ್ ಮಾಡಿಕೊಂಡಿರೋದ್ರಿಂದ ಏನು ಲಾಭ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಪ್ರತಿಯೊಂದು ಮನೆಯಲ್ಲೂ ದೋಸೆ ತೂತಿದ್ದೇ ಇರುತ್ತೆ. ಹಾಗಂತ ಹೇಳಿ ಸೂಸೈಡ್ ಮಾಡ್ಕೊಳ್ಳೋದು ಸೊಲ್ಯೂಷನ್ ಅಲ್ಲ. ಹಾಗಾಗಿ ಸ್ಥಳಕ್ಕೆ ಕೆಪಿ ಅಗ್ರಹಾರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.